ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ವಂಡರ್ಫುಲ್ ಅಂತ ಹೇಳಲಿಕ್ಕೂ ಇಲ್ಲ, ಖರಾಬ್ ಅಂತಾನೂ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಬೆಳಿಗ್ಗೆ ಇನ್ನೊಂದು ಸ್ವಲ್ಪ ಪಾಯಿಂಟ್ ಇಳ್ದಿದ್ದಿದ್ರೆ ಚೆನ್ನಾಗಿ ಎಂಟ್ರಿ ಸಿಗ್ತಿತ್ತು. ಇಲ್ಲೊಂದು ಸ್ವಲ್ಪ ಅದ್ರಲ್ಲಿ ಸ್ವಲ್ಪ ಮಿಸ್ ಆಯಿತು. ಮಿಸ್ ಆಗಿದ್ದು ಸೀದಾ ಇಲ್ಲಿಂದನೇ ಹೊರಟಂತಹ ಮಾರ್ಕೆಟು ಈ ಝೋನನ್ನು ಬಂದು ರೀಟೆಸ್ಟ್ ಮಾಡಿ ಮತ್ತೆ ಫಾಲ್ ಆಯಿತು. ಫಾಲ್ ಆದಾಗ ಇದನ್ನು ರೀಟೆಸ್ಟ್ ಮಾಡಿಕೊಂಡೇ ಫಾಲ್ ಆಗಿದೆ. ಒಳ್ಳೆ ರೀತಿಯ ಮೂಮೆಂಟಮ್ ಅನ್ನ ಕೊಟ್ಟಿದೆ. ಸೊ ಅದೇ ಪ್ರಕಾರವಾಗಿ ನಾವು ಇವತ್ತು ಟ್ರೇಡಿಂಗ್ ಮಾಡಿದ್ದು. ಸೊ ಬೆಳಿಗ್ಗೆ ನಾವು ಸಿನಲ್ಲಿ ಇನ್ಕಮ್ ಮಾಡಿದ್ರೆ, ನಂತರ ಬಂದು ನಾವು ಮಧ್ಯಾಹ್ನ ಮೇಲೆ ಪಿ ನಲ್ಲಿ ಇನ್ಕಮ್ ಮಾಡಿದ್ದು. ಓಕೆನಾ? ಸೊ ಎರಡು ಟ್ರೇಡ್ ಅಲ್ಲಿ ಪಾಸ್ ಆಗಿದೆ. ಟೋಟಲ್ ನಾವು ಇವತ್ತು 71 ಪಾಯಿಂಟ್ಸ್ ವರೆಗೆ ಕ್ಯಾಪ್ಚರ್ ಮಾಡಿದ್ದೀವಿ. ವಿಡಿಯೋನು ಸ್ವಲ್ಪ ಬೇಗನೆ ರೆಕಾರ್ಡಿಂಗ್ ಮಾಡ್ತಾ ಇದೀನಿ, ನೋಡ್ಬೋದು ಟೈಮಿಂಗ್ಸು. ಯಾಕೆ ಅಂದ್ರೆ ನಮಗೆ ಇವತ್ತು ಸ್ವಲ್ಪ ಬಂದಿದ್ದು ಸಾಕು ಅಂತ ಉಳಿಸ್ಕೊಳ್ಳೋಣ ಅನ್ನೋ ಒಂದು ಮೈಂಡ್ ಸೆಟ್. ನೋಡಿ, ನಮ್ಮ ಒಂದು ಯಾವುದು ಟಿಪ್ಸ್ ಪ್ರೊವೈಡಿಂಗ್ ಇದೆಯೋ ಆ ಟಿಪ್ಸ್ ಪ್ರೊವೈಡಿಂಗ್ಗೆ ಸೇರಿದಂತಹ ಒಬ್ಬ ವ್ಯಕ್ತಿ, ಒಂದು ಸ್ಟೂಡೆಂಟು 2,500 ರೂಪಾಯಿ ಪೇ ಮಾಡಿ ಆಲ್ರೆಡಿ ಇವತ್ತಿಗೆ 25,000 ರೂಪಾಯಿಯನ್ನ ಅರ್ನ್ ಮಾಡಿದ್ದಾರೆ. 6,500, 18,500 ಎರಡು ಸೇರಿ 25,000 ರೂಪಾಯಿವರೆಗೆ ಅರ್ನ್ ಮಾಡಿದ್ದಾರೆ. ಸೊ ವೆರಿ ಹ್ಯಾಪಿಯಾಗಿದ್ದಾರೆ. ಸೊ ಇಂಥವರನ್ನು ನಾವು ಏನಾಗುತ್ತೆ ಅಂದ್ರೆ ಏನು ಮಾಡಬೇಕು ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲದೇನೆ ಲಾಕ್ ಆಗಿರ್ತಾರೆ ಜನ. ಅವ್ರಿಗೊಬ್ರು ಗೈಡ್ ಮಾಡೋರು ಸಿಕ್ಬಿಟ್ರೆ ಅವ್ರು ಆರಾಮಾಗಿರ್ತಾರೆ. ಈಗ ಜಿಮ್ಮಲ್ಲಿ ಒಬ್ರು ಇದ್ದಿದ್ದಾಗೆ ಏನ್ ಹೇಳ್ತಾರೆ, ವೆಯ್ಟ್ ಎಲ್ಲ ಹೆಲ್ಪ್ ಮಾಡೋಕ್ಕೆಲ್ಲ ಇದ್ರೆ ಒಂದು ಕೋಚು, ಅವ್ರು ಆರಾಮಾಗಿ ಮಾಡಲ್ವಾ, ಅದೇ ತರನೇ ಇಲ್ಲೂ ಅಷ್ಟೇ. ಸೊ ನೋಡಿ, ಮಾರ್ಕೆಟ್ ಏನ್ ಮಾಡ್ತಿತ್ತಂದ್ರೆ ಇವತ್ತು ಬೆಳಿಗ್ಗೆ ಹ್ಯೂಜ್ ಆಗಿ ಗ್ಯಾಪ್ ಅಪ್ ಆಯ್ತು. ಗ್ಯಾಪ್ ಅಪ್ ಆದಂತಹ ಮಾರ್ಕೆಟ್ ಗ್ಯಾಪ್ ಫಿಲ್ಲಿಂಗ್ ಬರ್ತದ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ ಪಿ ನಲ್ಲಿ, ಆದ್ರೆ ಬರ್ಲಿಲ್ಲ. ನಾವು ಯಾವ್ದಲ್ಲಿ ವೆಯ್ಟ್ ಮಾಡ್ತಿದ್ವಿ? ನಾವು ಸಿ ನಲ್ಲಿ ವೆಯ್ಟ್ ಮಾಡ್ತಿದ್ವಿ. ನೀವು ಇಲ್ಲಿ ನಮ್ಮ ಸಾರಿ ಯಾಕೆ ಒಂದೇ ನಿಮಿಷ, ನೀವು ನೋಡ್ಬೋದು ಬೆಳಿಗ್ಗೆನೆ ನಾವು ಕೊಟ್ಟಾಗ್ಲೇ ಇವತ್ತಿನ ಫಸ್ಟ್ ಟ್ರೇಡ್, ನಮ್ದು ಫಸ್ಟ್ ಟ್ರೇಡ್ ಏನಿತ್ತು ಅಂತ ಹೇಳಿದ್ರೆ ಸಿ ನಲ್ಲೇ ಇತ್ತು. ಓಕೆನಾ? ಸೊ ಬ್ರೇಕ್ಔಟ್ ಬಂದ್ರೆ ಇದು, ಆದ್ರೆ retest is our first entry. 108ಕ್ಕೆ by, 90ಕ್ಕೆ stop loss, ಮತ್ತೆ ನಮ್ಮ ಟಾರ್ಗೆಟ್ಸ್ ಗಳನ್ನ ಕೊಟ್ಟಿದ್ದೀವಿ 152 ವರೆಗೂ ಎಕ್ಸ್ಪೆಕ್ಟೇಷನ್. ಒಂದು ವೇಳೆ ರೀಟೆಸ್ಟ್ ಬರ್ದೆ ಡೈರೆಕ್ಟ್ ಆಗಿ ಹೋದ್ರೆ ಮಾತ್ರ ನಾವು ಬ್ರೇಕ್ಔಟ್ ಅನ್ನ ಪ್ಲಾನ್ ಮಾಡಿದ್ವಿ 134 ಇಂದ 152 ಅಂತ. ಬಟ್ ಮಾರ್ಕೆಟ್ ಬೆಳಿಗ್ಗೆ ಏನ್ ಮಾಡ್ತು, ಬೆಳಿಗ್ಗೆ ಸೀದಾ ರೀಟೆಸ್ಟ್ಗೆ ಬಂತು. ರೀಟೆಸ್ಟ್ಗೆ ಬಂದಂತಹ ಮಾರ್ಕೆಟು ಮತ್ತೆ ವಾಪಸ್ ಹೋಗಿದೆ. ವಾಪಸ್ ಹೋದಂಥದ್ದು ನಮ್ಮ ಟಾರ್ಗೆಟ್ ಏನಿದೆ ಎಕ್ಸಾಕ್ಟ್ಲಿ ಆ ಟಾರ್ಗೆಟ್ ಅನ್ನ ಕೊಟ್ಟಿದೆ. ಅದು ಕೊಟ್ಟನಾದ ನಂತರ ನಮ್ಮ ಫಸ್ಟ್ ಟ್ರೇಡ್ ಕಂಪ್ಲೀಟೆಡ್. ಓಕೆನಾ? ಅದಾಯ್ತು. ಅದಾದ್ಮೇಲಿಂದ ಯಾವ ಟ್ರೇಡು ಮಾಡಿಲ್ಲ. ಓಕೆ, ನೆಕ್ಸ್ಟ್ ನಾವು ವೆಯ್ಟ್ ಮಾಡ್ತಿದ್ದಿದ್ದು ತಿರ್ಗಾ ಬ್ರೇಕ್ ಆದ್ರೆ ಮಾತ್ರ 169 ಬ್ರೇಕ್ ಆದ್ರೆ ಮತ್ತೆ ನಾವು ಎಂಟ್ರಿ 182 ವರೆಗೆ. ಅದು ಸಹ ಮತ್ತೆ ಬ್ರೇಕ್ ಆಗಿ ಹೋಗಿದೆ ಮುಂದೆ. ಓಕೆನಾ? ಅದರಲ್ಲೂ ಟಾರ್ಗೆಟ್ಸ್ಗಳು ಏನ್ ಕೊಟ್ಟಿದೀವಿ, 208 ವರೆಗೆ ಕೊಟ್ಟಿದ್ದೀವಿ.
ಆ 208 ವರೆಗೂ ನಾವು ಕಂಟಿನ್ಯೂಷನ್ ಆಗಿ ಕೂತಿದ್ದೀವಿ. ಮಾರ್ಕೆಟ್ 217 ವರೆಗೆ ಮಾತ್ರ ಹೋಗಿದೆ. ಸೊ ಅಲ್ಲಿಗೆ ನಮ್ಮ ಟ್ರೇಡ್ ಅನ್ನ ಕ್ಲೋಸ್ ಮಾಡಿದ್ವಿ. ಅದ್ರ ನಂತರ ಫಾಲ್ ಆಯ್ತು. ಮತ್ತು ಬೇಡ ಅಂತ ಒನ್ ಡೈರೆಕ್ಷನ್ ಅಲ್ಲಿ ಕೂತಿದೀವಿ, ಒಳ್ಳೆ ರೀತಿಯಲ್ಲಿ ಟ್ರೇಡ್ ಮಾಡಿದ್ವಿ. ಇನ್ನು ಉಲ್ಟಾ ಟ್ರೇಡ್ ಅಲ್ಲೆಲ್ಲ ಕೂತು ಲಾಸ್ ಮಾಡ್ಕೊಳ್ಳೋ ಕತೆ ಬೇಡ ಅಂತೇಳಿ ಸುಮ್ಮನೆ ಆದ್ವಿ. ಅಂಡ್ ಕ್ಲೋಸ್ ಆದ ನಂತರ ನಾವು ಯಾರು ಕಾಲ್ಸ್ ಇದ್ದಾರೋ ಅವ್ರಿಗೆ ನಾವು ಪುಟ್ ಆಪ್ಷನ್ ಕೊಟ್ಟಿದ್ವಿ. ಆ ಪುಟ್ ಆಪ್ಷನ್ ಅಲ್ಲೂ ಸಹ ಅವರು ಒಳ್ಳೆ ರೀತಿಯ ಟ್ರೇಡ್ ಅನ್ನ ಮಾಡಿದ್ದಾರೆ. 198 ವರೆಗೆ, 198 ವರೆಗೂ ಪುಟ್ ಆಪ್ಷನ್ ಅಲ್ಲಿ ಟ್ರೇಡ್ ತಗೊಂಡಿದ್ದಾರೆ. ಎಕ್ಸಾಕ್ಟ್ ಲೈನ್ಗೆ ಎಕ್ಸಿಟಿಂಗ್ ಆಗಿದೆ. ಓಕೆನಾ? ಮಾರ್ಕೆಟ್ ಇಲ್ಲಿಂದ ಹೊರಡಬೇಕಾದ್ರೆ ನಾವು ಇವತ್ತಿನ ಓಪನಿಂಗ್ ದಾಟಿದ ನಂತರ ನಾವು ಎಂಟ್ರಿ ತಗೊಂಡಿದ್ದು. ಓಪನಿಂಗ್ ನಂತರ ಹೋದಂತಹ ಮಾರ್ಕೆಟ್ ಒಳ್ಳೆ ರೀತಿಯಲ್ಲಿ ಒಂದು ಪ್ರಾಫಿಟ್ ಅನ್ನ ಕೊಟ್ಟಿದೆ, ಈ ಗ್ಯಾಪ್ ಅನ್ನ ಫಿಲ್ ಮಾಡಿದೆ. ಸೊ ಇದು ನಾವು ವೆಯ್ಟ್ ಮಾಡಿ ಮಾಡುವಂತಹ ಟ್ರೇಡ್ಗಳು. ಕರೆಕ್ಟಾಗಿ ಕೂತು ಮಾಡಿದ್ರೆ ಉಂಟಲ್ಲ, ಒಳ್ಳೆ ರೀತಿಯಲ್ಲಿ ಟ್ರೇಡ್ ಮಾಡ್ಬೋದು. ನಿಮಗೂ ಈ ಲೈನ್ಸ್ಗಳನ್ನ ನಿನ್ನೆನೇ ವಿಡಿಯೋದಲ್ಲಿ ಹಾಕಿದ್ದೀನಿ. ನಿನ್ನೆ ವಿಡಿಯೋ ಬೇಕಿದ್ರೆ ನೀವು ನೋಡಿ, ಅದ್ರಲ್ಲಿ ಹಾಕಿದೀವಿ. ಅದ್ರಲ್ಲಿ ಏನ್ ಹೇಳಿದೀವಿ, ಈ ಝೋನ್ಸ್ಗಳು ಮಾರ್ಕೆಟ್ 25,000 ಸೈಕಾಲಜಿಕಲ್ ಲೆವೆಲ್ ಅನ್ನ ಅಷ್ಟು ಸುಲಭದಲ್ಲಿ ಬ್ರೇಕ್ ಮಾಡಲ್ಲ. ಒಂದು ವೇಳೆ ಈ ಝೋನ್ ಅನ್ನ ಬ್ರೇಕ್ ಮಾಡಿದ್ರೆ ನಾವು ಅವಾಗ ಏನಿದ್ವಿ ಅಂದ್ರೆ, ನಿನ್ನೆ ಕ್ಲೋಸಿಂಗ್ ಕೊಡ್ಬೇಕಾದ್ರೆ ನಾವು ಈ ಜಾಗದಲ್ಲಿ ಇದ್ವಿ, ಕರೆಕ್ಟಾ? ಮಾರ್ಕೆಟ್ ಇದೇ ಜಾಗದಲ್ಲಿ ಇರಬೇಕು ಯಾವತ್ತುವರೆಗೆ, ನಾಳೆ ಮತ್ತೆ ನಾಳಿದ್ದು ಅಂತ. ಯಾಕೆ ಗುರುವಾರ ಎಕ್ಸ್ಪೈರಿವರೆಗೂ ಅದು ಸೈಕಾಲಜಿಕಲ್ ಲೆವೆಲ್ ಅನ್ನ ಆದಷ್ಟು ದಾಟಬಾರ್ದಾಯ್ತು. ಆದ್ರೆ ಬೆಳಿಗ್ಗೆ ಏನ್ ಮಾಡ್ತು, ಗ್ಯಾಪ್ ಅಪ್ ಓಪನ್ ಆಯ್ತು. ಇಲ್ಲಿರ್ಬೇಕಾಗಿದ್ದ ಮಾರ್ಕೆಟ್ ಇಲ್ಲಿದೆ ಅಂದಾಗ್ಲೇ ಅವನು ಏನೋ ಮಾಡಕ್ ಹೊರಟಿದ್ದಾನೆ ಅಂತಾನೆ ಅರ್ಥ. ಸೊ ಅವನೇನ್ ಮಾಡ್ದ, ರೀಟೆಸ್ಟ್ ಮಾಡಿ ಮತ್ತೆ ಈಗ ನೋಡಿ, ಈಗ ಇನ್ನೂ ಕ್ಲೋಸ್ ಆಗಿಲ್ಲ, ಬಟ್ ಕ್ಲೋಸಿಂಗ್ ಟೈಮಲ್ಲಿ ಅವನು ಎಲ್ಲಿದ್ದಾನೆ, ನಮಗೆ ಯಾವ ಝೋನಲ್ಲಿ ಇರಬೇಕು ಅಂತ ನಾವು ಹೇಳಿದೀವೋ ಅದೇ ಝೋನಲ್ಲಿ ಅವನು ಇದ್ದಾನೆ. ಯಾಕೆ ಇರ್ತಾನೆ ಅಂದ್ರೆ ಅವನಿಗೆ ಇವತ್ತು ನಾಳೆ ಇಲ್ಲೇ ಇರಬೇಕು, it is ಅವನ್ ರೂಲ್ಸ್. ಸೊ ಅವನು ಇದ್ದಾನೆ. ನಾಳೆ ಏನಾಗುತ್ತೆ ಮತ್ತೆ, ಕರೆಕ್ಟಾ? ಇದು ಮಾರ್ಕೆಟ್ ಅಲ್ಲಿ ಇರುವಂತದ್ದು. ನಮ್ಮ ಒಂದು ಚಿಕ್ಕ ಒಂದು ಟೆಲಿಗ್ರಾಮ್ ಅಲ್ಲಿ ನಾವು, ಸಾರಿ, ಯೂಟ್ಯೂಬ್ ಅಲ್ಲಿ ಕೊಟ್ಟಂತಹ ಒಂದು ಹಿಂಟ್ ಅನ್ನ ಯೂಸ್ ಮಾಡಿ ಸಹ ನೋಡಿ, ಒಬ್ರು ನೋಡಿ sir, 2 days high and low Fibonacci level working ಆಗಿದೆ, ಅದರಿಂದ ನಾವು 8 ಪಾಯಿಂಟ್ ಇವತ್ತು ಕ್ಯಾಪ್ಚರ್ ಮಾಡಿದ್ರೆ ಪಕ್ಕಾ ವರ್ಕ್ ಆಗಿದೆ ಅಂತ ಪಾಪ ಸ್ಕ್ರೀನ್ ಶಾಟ್ ಎಲ್ಲ ಹಾಕಿದ್ದಾರೆ. ಅಂದ್ರೆ ಮಾಡ್ಲಿಕ್ಕೆ ಹೇಳ್ಕೊಟ್ಟಿದ್ದನ್ನ ಕಲ್ತು ಮಾಡೋರ್ಗೆ ಚಿಕ್ಕದೊಂದು ಏನ್ ಹೇಳ್ತಾರೆ ಹುಲ್ಕಡ್ಡಿನೂ ಆಸರೆ, ಮಾಡಕ್ಕಾಗ್ದಿದ್ದವ್ರಿಗೆ ಏನ್ ಕೊಟ್ರು ವೇಸ್ಟೇ ಅಲ್ವಾ? ಹಾಗೇನೆ ಇಲ್ಲೂ ಅಷ್ಟೇ, ಅವ್ರಿಗೆ ಮಾಡಕ್ಕಾಗಿದೆ, ಅವ್ರು ಮಾಡಿದ್ದಾರೆ. ಅವರು ಯೂಟ್ಯೂಬಲ್ಲೇ ನೋಡ್ಕೊಂಡು ಮಾಡಿದ್ರು ಅವ್ರು, ಕರೆಕ್ಟ್? ಯೂಟ್ಯೂಬಲ್ಲೇ ನೋಡಿ ನಮ್ಮನ್ನು ಫಾಲೋ ಮಾಡಿ ನೋಡಿ ಎಷ್ಟು ಸಮಯದಿಂದ ಕೋಸ್ಟಲ್ ಗ್ರಿಪ್ ಎಲ್ಲಿ ನೋಡಿ ಆಗ್ತಾ ಇರ್ತಾರೆ. ಯಾಕೆ ಅವ್ರು ಅದ್ರಲ್ಲಿ ಮಾಡ್ತಿದ್ದಾರೆ, ನಮ್ಗದು ಖುಷಿ ಆಗೋದು. ಯಾಕೆಂದ್ರೆ ಯೂಟ್ಯೂಬಲ್ಲಿ ಅಂತಷ್ಟೇ ನಿಮ್ಗೆಲ್ಲರಿಗೂ ಬೇಕಾಬಿಟ್ಟಿ ಇರುವಂತಹ ಸ್ಟ್ರಾಟಜಿಗಳನ್ನು ಯಾವುದು ಕೊಡ್ತಾ ಇಲ್ಲ, ಯೂಸ್ಫುಲ್ ಆಗಿರೋದನ್ನೇ ಕೊಡ್ತಾ ಇದ್ದೀವಿ. ಬಟ್ ಅದನ್ನು ಉಪಯೋಗ ನೀವು ಮಾಡ್ಕೊಂಡ್ರೆ ಒಳ್ಳೇದು, ಮಾಡ್ಲಿಲ್ಲ ಅಂದ್ರೆ ಅದು ನಿಮ್ಮ ಒಂದು ಲಾಸ್ ಅಷ್ಟೇ, ನಾವೇನು ಮಾಡೋಕ್ಕಾಗಲ್ಲ. ಓಕೆನಾ? ಈಗ ನಾಳೆ ನೋಡೋಣ, ಯಾಕೆಂದ್ರೆ ನಾಳೆ ಒಂದೇ ದಿವಸ ನಾನು ಇಲ್ಲಿ ಲೈವಲ್ಲಿ ಇರುವಂತದ್ದು.
ನಾಳಿದ್ದು ಗುರುವಾರಕ್ಕೆ ಬೇಕಾಗುವ ವಿಡಿಯೋಗಳನ್ನು ಆದರೆ ನಾಳೆ ಮಧ್ಯಾಹ್ನದೊಳಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ನಾನು 1 ವೀಕ್ ಇಲ್ಲ ಅಂದರೆ 6 ಜುಲೈವರೆಗೆ, ಜುಲೈ 6 ವರೆಗೂ ನಾನು ಅವೈಲಬಿಲಿಟಿ ಇರಲ್ಲ. ಸೊ ನಾನೊಂದು ನನ್ನ ಸೆಲ್ಫ್ ಹೀಲಿಂಗ್ ಕೋರ್ಸ್ಗೆ ಹೋಗ್ತಾ ಇದ್ದೇನೆ, ಓಕೆನಾ? ಮೆಡಿಟೇಷನ್ ಕೋರ್ಸ್ಗೆ ಹೋಗ್ತಾ ಇರೋದ್ರಿಂದಾಗಿ ಜುಲೈ 6ರವರೆಗೂ ನಾನು ಅವೈಲಬಿಲಿಟಿ ಇರೋದಿಲ್ಲ. ಸೊ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಅದರವರೆಗೂ ನೀವು ಸ್ವಲ್ಪ ತಾಳ್ಮೆಯಿಂದ ಟ್ರೇಡ್ ಮಾಡ್ತಾ ಕಲಿತಾ ಇರಿ. ಹಳೆ ವಿಡಿಯೋಸ್ಗಳನ್ನೆಲ್ಲ ನೋಡಿಕೊಂಡು ಅದಕ್ಕೆ ಬೇಕಾಗುವ ಕೆಲವು ವಿಡಿಯೋಸ್ಗಳನ್ನು ಮಾಡಿದ್ದೀನಿ, ಅದನ್ನು ನೋಡಿ ಫಾಲೋ ಮಾಡಿ, ಆಯಿತಾ? ನಾವು 6ನೇ ತಾರೀಕು ಬಂದ ನಂತರ ಮತ್ತೆ ಅಗೇನ್ ಇದೇನೆ ಕಂಟಿನ್ಯೂ ಮಾಡೋಣ, ಓಕೆನಾ? ಓಕೆ, ಆ್ಯಂಡ್ ಇಲ್ಲಿ ನೋಡಿ ನಾಳೆ ಏನಾಗ್ಬೋದು ಅಂತ. ಈಗ ಏನಾಯಿತು, ಇದು ಸೈಕಾಲಜಿಕಲ್ ಲೆವೆಲನ್ನು ಒಂದು ಬಾಕ್ಸ್ ಮಾಡಿಬಿಟ್ಟೆ. 24,987ರಿಂದ 25,100 ಈ ಸೈಕಾಲಜಿಕಲ್ ಲೆವೆಲಲ್ಲಿ ನೋಡಿ, ಈ ದಿವಸದ ಮಾರ್ಕೆಟು ಈ ದಿವಸದ ಮಾರ್ಕೆಟ್ ಎರಡೂ ಹೋಲ್ಡಲ್ಲಿದೆ. ಸೊ ಈ ಲೆವೆಲಲ್ಲಿ ಈಗ ಮಾರ್ಕೆಟು ಇದೆ. ಈಗ ಇನ್ನು 2:30 3:15ವರೆಗೂ ಇದೇ ಝೋನ್ ಒಳಗಿತ್ತಂದ್ರೆ ನಾಳೆ ನಮಗೆ ಕ್ಲಿಯರ್ ಗೊತ್ತಾಗುತ್ತೆ ಮಾರ್ಕೆಟ್ ಇಲ್ಲಿ ಓಪನ್ ಆಗುತ್ತಾ ಇಲ್ಲಿ ಓಪನ್ ಆಗುತ್ತಾ. ಇಲ್ಲಿ ಓಪನ್ ಆದ್ರೂ ರೀಟೆಸ್ಟ್ ಮಾಡಿ ಮತ್ತೆ ಈ ಓಪನಿಂಗ್ ಅನ್ನ ದಾಟಿ ಹೋದಾಗ ನಮಗೆ ಒಂದು ಒಳ್ಳೆ ಟ್ರೇಡು ಸಿಗುತ್ತೆ. ಅಥವಾ ಗ್ಯಾಪ್ ಡೌನ್ ಓಪನ್ ಆಗಿ ರೀಟೆಸ್ಟ್ ಮಾಡಿ ಮತ್ತೆ ಫಾಲ್ ಆದಾಗ ನಮಗೆ ಇಲ್ಲೂ ಸಹ ಒಂದು ಒಳ್ಳೆ ರೀತಿಯ ಟ್ರೇಡು ಸಿಗುತ್ತೆ ಡೌನ್ವರ್ಡ್ಸಿಗೆ. ಒಂದು ವೇಳೆ ಮೇಲೆ ಓಪನ್ ಆಗಿ ಸೀದಾ ಕೆಳಗೆ ಬಂದು ಮೇಲೆ ಹೋಗ್ದೇನೆ ಸೀದಾ ಕೆಳಗೆ ಹೋದ್ರೆ ಅವಾಗ ನಮ್ಗೆ ಈ ಝೋನ್ ಬ್ರೇಕ್ ಆದ್ಮೇಲಿಂದ ರೀಟೆಸ್ಟ್ ಅಲ್ಲಿ ಒಂದು ಟ್ರೇಡ್ ಸಿಗುತ್ತೆ, ಓಕೆನಾ? ಸೇಮ್ ಥಿಂಗ್ ಇದಕ್ಕೂ ಅಷ್ಟೇ. ಸೊ ಈ ಝೋನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಾಳೆ ದಿವಸಕ್ಕೆ. ಒಂದು ವೇಳೆ ನಾಳೆ ಮಾರ್ಕೆಟ್ ಇದೇ ಝೋನ್ ಒಳಗೆ ಟೈಮ್ ಪಾಸ್ ಮಾಡ್ತಂತ ಹೇಳಿದ್ರೆ ನಮ್ಗೆ ಯಾವ ರೀತಿಯ ಟ್ರೇಡು ಸಿಗುವುದು ಕೆಲಸ ಇಲ್ಲ, ಕಷ್ಟ. ಸೊ ಇದು ಮಾಡ್ತಾರೆ. ಅಂಡ್ ಎಕ್ಸ್ಪೈರಿ ಡೇನಲ್ಲಿ ಏನಾದರೂ ಒಂದು ಬೇರೆ ಮಾಡ್ತಾರೆ, ಅದೇನಾಗ್ಬೋದು ಅಂತ ನಾಳೆ ನೋಡೋಣ, ಇವತ್ತೇ ಹರಿಬರಿ ಮಾಡ್ಕೊಳ್ಳೋದು ಬೇಡ. ಅಂಡ್ ಈ ಝೋನ್ಸ್ಗಳನ್ನ ನಾನು ನಿಮಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ, ಸೊ that ನಿಮಗೂ ಸಹ ಟೆಲಿಗ್ರಾಮಲ್ಲಿ ಸಿಗುತ್ತೆ. ಅದೇನು ಕಾಸ್ಟ್ ಏನಿಲ್ಲ, it is free of cost. ಅದನ್ನು ಆರಾಮಾಗಿ ಬಂದು ನೋಡಿ, ಅದರಲ್ಲಿ ನಿಮಗೆ ಬೇಕಾಗಿರೋ ಲೈನ್ಸನ್ನು ಹಾಕಿ ಆ್ಯಂಡ್ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಿ. ಸೊ that ಏನಾಗುತ್ತೆ, ಅವಾಗ ನಿಮಗೂ ಟ್ರೇಡಿಂಗ್ ಅಲ್ಲಿ ಒಂದು ಗ್ರಿಪ್ ಸಿಗುತ್ತೆ, ಓಕೆನಾ? ನಿಮ್ಮನ್ನೆಲ್ಲ ಇಂಡಿಪೆಂಡೆಂಟ್ ಮಾಡಬೇಕು. ಯೂಟ್ಯೂಬಲ್ಲಿ ನಮ್ಮ ಸ್ಟೂಡೆಂಟ್ ಆಗ್ಬೇಕಂತೇನಿಲ್ಲ, ಯೂಟ್ಯೂಬಲ್ಲಿ ಇದ್ಕೊಂಡೇ ನೀವು ಇಂಡಿಪೆಂಡೆಂಟ್ ಆಗಿ ಮಾಡಬೇಕು ಅನ್ನೋದೇ ಇಂಟೆನ್ಷನ್ ಇಂದ ನಾನು ಹೇಳ್ಕೊಡ್ತಾ ಇರುವಂಥದ್ದು. ಸೊ ಅದನ್ನ ನೀವು ಕರೆಕ್ಟಾಗಿ ಕಲ್ತು ಮಾಡಿದ್ರೆ ನಿಮಗೂ ಒಳ್ಳೇದಾಗುತ್ತೆ. ಸೊ ಲಾಭದಾಯಕವಾಗಿರಿ, ಲಾಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.